ಯಡಿಯೂರಪ್ಪ ವಿರುದ್ಧ ತೊಡೆ ತಟ್ಟೋದಕ್ಕೆ ಸಿದ್ಧರಾದ್ರ eshwarappa ಅನ್ನುವಂಥ ಪ್ರಶ್ನೆ ಉದ್ಭವವಾಗಿದೆ. ಈಶ್ವರಪ್ಪನವರ ಹೇಳಿಕೆಗಳು, ಈಶ್ವರಪ್ಪನವರ ಕೆಲವೊಂದು ನಡೆಗಳನ್ನು ಗಮನಿಸಿದ್ರೆ ಈ ಪ್ರಶ್ನೆ ಖಂಡಿತವಾಗ್ಲೂ ಉದ್ಭವ ಆಗುತ್ತೆ. ತನ್ನ ಮಗನಿಗಾಗಿ ಅನ್ಯಾಯಕ್ಕೆ ಸೇಡು ತೀರಿಸಿಕೊಳ್ಳೋದಕ್ಕೆ ತಯಾರಿ ಏನಾದರೂ ಈಶ್ವರಪ್ಪನವರು ಮಾಡ್ಕೊಳ್ತಿದ್ದಾರೆ. ಶಿವಮೊಗ್ಗದಲ್ಲಿ BSY ಪುತ್ರನ ವಿರುದ್ಧ eshwarappa ಏನಾದರೂ ಕಣಕ್ಕಿಳಿತಾರೆ? ಶಿವಮೊಗ್ಗದಲ್ಲಿ eshwarappa ಬೆಂಬಲಿಗರ ಸಭೆ ನಡೆಯುತ್ತೆ. ಸಭೆಯ ಬಳಿಕ ಅಂತಿಮ ತೀರ್ಮಾನ ಹೊರಗೆ ಬರುತ್ತೆ. ಬಿಜೆಪಿಯಲ್ಲಿ ಸದ್ಯ ಶೀತಲ ಸಮರ ಹೆಚ್ಚಾಗಿದೆ. ಬಿಜೆಪಿಯಲ್ಲಿ ಸದ್ಯ ಒಳಬೇಗುದೆ ಅನ್ನೋದು ಹೆಚ್ಚಾಗಿದೆ. ಬಿಜೆಪಿಯಲ್ಲಿ ಸದ್ಯ ಲೋಕಸಭಾ ಚುನಾವಣೆಗೆ ತಯಾರಿ ನಡೀತಾ ಇರುವ ಸಂದರ್ಭದಲ್ಲಿ ಅಸಮಾಧಾನ ಕೊಂಚ ಹೆಚ್ಚಾಗಿ ಸ್ಫೋಟವಾಗ್ತಾ ಇದೆ. ಈಗಲೂ ಕೂಡ ಇದನ್ನೇ ಮಾಡ್ಕೊಂಡು ಬಂದರೆ ಬಿಜೆಪಿಯಲ್ಲಿ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಬಹಳಷ್ಟು ಸಮಸ್ಯೆ ಆಗುತ್ತೆ. ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ಬಹುದೊಡ್ಡ ಪೆಟ್ಟನ್ನು ಬಿಜೆಪಿ ತಿಂದದ್ದಾಗಿದೆ. ಇಲ್ಲಿ ಸಮನ್ವಯತೆ ಕೊರತೆ ಆದರೆ ಅಥವಾ ಸಹಮತದಿಂದ ನಾಯಕರು ರಾಜ್ಯದಲ್ಲಿ ಒಟ್ಟಾಗಿ ಹೋಗಿಲ್ಲ ಅಂತ ಹೇಳಿದ್ರೆ ಅದರ ಪರಿಣಾಮ ನೇರವಾಗಿ ದೇಶದ ಪ್ರಧಾನಿ ಆಯ್ಕೆ ವಿಚಾರ ಇರುವಂಥ ಲೋಕಸಭೆ ಮೇಲೆ ಬಹುದೊಡ್ಡ ಪರಿಣಾಮವನ್ನು ಬೀರುತ್ತೆ. ಮತ್ತು ಇಲ್ಲಿ BY Vijayendra ನಾಯಕತ್ವ ಇದೆ. ಒಂದು 8 ತಿಂಗಳ ಕಾಲ ಸರ್ಕಾರ ರಚನೆಯಾದರೂ ಕೂಡ ಯಾವುದೇ ರೀತಿಯ ಬಿಜೆಪಿಯ ವಿರೋಧ ಪಕ್ಷದ ನಾಯಕ ಯಾರು, ರಾಜ್ಯಾಧ್ಯಕ್ಷ ಯಾರು ಅನ್ನುವಂಥ ಪ್ರಶ್ನೆಗೆ ಉತ್ತರನೇ ಇರಲಿಲ್ಲ. ಸೊ ಒಂದು ಸಾರಥ್ಯ ಇದ್ದಾಗ ಆ ಸಾರಥಿ ಸರಿಯಾದ ರೀತಿಯಲ್ಲಿ ಸಮನ್ವಯತೆಯನ್ನು ಕಾಯ್ದುಕೊಳ್ಬೇಕು, ಎಲ್ಲರನ್ನ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಆ ಪ್ರಯತ್ನ ಹಾಗಾದರೆ ಆಗ್ತಾ ಇಲ್ವಾ? ಆದರೂ ಅದು ಫಲ ಕೊಡ್ತಾ ಇಲ್ವಾ? ಹೀಗೆ ಹಲವಾರು ಪ್ರಶ್ನೆಗಳು. ಈಗ ಯಡಿಯೂರಪ್ಪ ಮತ್ತು eshwarappa ಅಂದ ಸಂದರ್ಭದಲ್ಲಿ ಬಹಳಷ್ಟು ಪ್ರಶ್ನೆಗಳು. ಹಿರಿಯ ನಾಯಕರು ಈಶ್ವರಪ್ಪನವರು ತಮಗಾದಂತಹ ಅಸಮಾಧಾನಗಳಿಗೆ ಈ ಮೂಲಕ ಸರಿಯಾದ ರೀತಿಯ ಪ್ರತ್ಯುತ್ತರವನ್ನು ಕೊಡೋದಕ್ಕೇನಾದರೂ ತೀರ್ಮಾನವನ್ನು ಮಾಡಿದ್ದಾರಾ ಅಂತ. BY Raghavendra ವಿರುದ್ಧ ಸ್ಪರ್ಧೆ ಮಾಡೋದಕ್ಕೂ ಒತ್ತಡ ಕೇಳಬಂದಿದೆಯಂತೆ. ಹಾಗಾಗಿ ಬೆಂಬಲಿಗರ ಜೊತೆ ಸಭೆಯನ್ನು ಮಾಡ್ತಾರಂತೆ ಈಶ್ವರಪ್ಪನವರು. ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ, ತೀರ್ಮಾನ ಆಗುತ್ತೆ ಅನ್ನೋದು ಬಹಳ ಮುಖ್ಯ. ಈಶ್ವರಪ್ಪನವರಿಗಿರುವಂಥ ಕೋಪವನ್ನು ಶಮನ ಮಾಡೋದಕ್ಕೆ ಏನಾದರೂ ಪ್ರಯತ್ನಗಳಾಗ್ತಾ ಇದೆಯಾ? ಹೀಗೆ ಇದೆಲ್ಲದರ ನಡುವೆ ಹಾವೇರಿಯಿಂದಾದರೂ eshwarappa ಪುತ್ರ ಕಾಂತೇಶ್ ಅವ್ರಿಗೆ ಟಿಕೆಟನ್ನು ಕೊಡಿಸ್ಬೇಕು ಅಂತ ಹೇಳಿ ಒಂದಷ್ಟು ಪ್ರಯತ್ನವನ್ನು ಮಾಡ್ತಾಯಿದ್ರು. ಅಲ್ಲೂ ಕೂಡ ಈಗ ಆಕಾಂಕ್ಷಿಗಳ ಸಂಖ್ಯೆ ಬೇರೆ ರೀತಿಯಲ್ಲೇ ಇತ್ತು. ಹಾಗಾಗಿ ಈಗ ಕಾಂತೇಶ್ ಅವರೊಂದು ಸಂದರ್ಭದಲ್ಲಿ ಕಳೆದ ಹಲವಾರು ದಿವಸಗಳಿಂದ ಹಾವೇರಿಯಲ್ಲೇ ಬೀಡು ಬಿಟ್ಟಿದ್ರು. ಯಾವಾಗ ಹಾವೇರಿ ಕ್ಷೇತ್ರ ತಪ್ತಾ ಇದೆ ಅಂತ ಗೊತ್ತಾಯಿತು, ಒಂದಷ್ಟು ಅಸಮಾಧಾನ ಅನ್ನೋದು ಸ್ಫೋಟವಾಗಿದೆ. ಕಳೆದ ಬಾರಿಯ ಚುನಾವಣೆ ಸಂದರ್ಭದಲ್ಲೂ ಕೂಡ ಟಿಕೆಟ್ ಇಲ್ಲ ಅಂತ ಸಂದರ್ಭದಲ್ಲಿ ಈಶ್ವರಪ್ಪನವರು ಅಸಮಾಧಾನಗೊಂಡಿದ್ರು. ಪ್ರಧಾನಿ ಮೋದಿಯವರು ಕರೆ ಮಾಡಿ ಮಾತನಾಡಿದಂಥ ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಬಟ್ ಅಸಮಾಧಾನ ಅಂದಾಗ ಅದು ಅಸಮಾಧಾನವೇ, ಒಂದಲ್ಲ ಒಂದು ದಿವಸ ಸ್ಫೋಟವಾಗಲೇಬೇಕು. ಅದರ ನೇರ ಪರಿಣಾಮವನ್ನು ಪಕ್ಷದ ರಾಜ್ಯಾಧ್ಯಕ್ಷರು ಎದುರಿಸಬೇಕಾಗತ್ತೆ, ಪಕ್ಷ ಎದುರಿಸಬೇಕಾಗತ್ತೆ, ಬೆಂಬಲಿಗರು ಕಾರ್ಯಕರ್ತರು ಎದುರಿಸಬೇಕಾಗತ್ತೆ, ಮತದಾರರು ಕೂಡ ಎದುರಿಸಬೇಕಾಗತ್ತೆ. ಸೊ ಹಾಗಾಗಿ ಈ ಪರಿಸ್ಥಿತಿಯನ್ನು ಹೈಕಮಾಂಡ್ ನಾಯಕರು ಯಾವ ರೀತಿ ಬಗೆಹರಿಸ್ತಾರೆ, ರಾಜ್ಯಾಧ್ಯಕ್ಷರ ತೀರ್ಮಾನ ಏನಾಗಿರುತ್ತೆ ಅನ್ನೋದು ಬಹಳ ಮುಖ್ಯ. ಸೊ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಲೋಕಸಭಾ ಚುನಾವಣೆಯನ್ನು ಎದುರಿಸ್ತಾರಾ ಅಥವಾ ಈ ಅಸಮಾಧಾನ ಇದ್ದದ್ದೇ ಅಂತ ಹೇಳಿ ಅವರನ್ನು ಬಿಟ್ಟಾಕಿ ಮುಂದಕ್ಕೆ ಹೋಗ್ತಾರಾ, ಕಾದು ನೋಡಬೇಕು. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ನೀಡ್ತಾರೆ. ಜನಾರ್ದನ್, ಯಡಿಯೂರಪ್ಪನವರು ಈಶ್ವರಪ್ಪನವರು ಅಂದಾಗ ಬಿಜೆಪಿಯಲ್ಲಿ ಹಿರಿಯ ನಾಯಕರು, ಆದರೆ ಅವರಿಬ್ಬರ ನಡುವಿನ ಒಳಬೇಗುದಿ ಅನ್ನೋದು, ಶೀತಲ ಸಮರ ಅನ್ನೋದು ಹಲವಾರು ವರ್ಷಗಳಿಂದ ನಡೀತಾನೇ ಇದೆ. ಬಟ್ ಇದನ್ನು ಹೊರತುಪಡಿಸಿ ಈಗ ನಾವು ನೋಡೋದಾದರೆ BY Raghavendra ವಿರುದ್ಧ ಸ್ಪರ್ಧೆ ಮಾಡೋದಕ್ಕೆ ಒತ್ತಡ ಇದೆ, ಈಶ್ವರಪ್ಪನವರೇ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ಸುದ್ದಿ ಇದೆಯಲ್ಲ, ಇದೊಂದು ರೀತಿ ಬಿಜೆಪಿ ಪಾಳೆಯಕ್ಕೆ ಆಘಾತಕಾರಿ. ಯಾವ ರೀತಿ ಸ್ಪರ್ಧೆ, ಹೇಗೆ ಸ್ಪರ್ಧೆ, ಬೆಂಬಲಿಗರ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗ್ಬೋದು? ಹಾಗಾದ್ರೆ
ದಿವ್ಯಶ್ರೀ, ಈಶ್ವರಪ್ಪನವರು
ಸಂಪರ್ಕ ಕಡಿತಗೊಂಡಿದೆ. ನಮ್ಮ ಪ್ರತಿನಿಧಿ ಜನಾರ್ದನ್ ಅವರನ್ನ ಮತ್ತೆ ಸಂಪರ್ಕ ಮಾಡೋಣ. ಬಿಜೆಪಿಯ ಹಿರಿಯ ನಾಯಕರು ಯಡಿಯೂರಪ್ಪನವರು ಮತ್ತು ಈಶ್ವರಪ್ಪನವರು, ಅದೇನೇ ಅಸಮಾಧಾನಗಳಿದ್ರೂ ಪಕ್ಷ ಅಂದಾಗ ಎಲ್ಲರೂ ಒಟ್ಟಾಗಿ ನಿಂತ್ಕೋತಾ ಇದ್ರು, ಅದನ್ನು ನಾವು ನೆನಪಿಸ್ಕೊಳ್ಬೇಕು. ಬಟ್ ಈಗ ಆಗ್ತಿರುವಂಥ ಬೆಳವಣಿಗೆ ಇದೆಯಲ್ಲ, BY Raghavendra ಸಂಸದರ ವಿರುದ್ಧ ಈಶ್ವರಪ್ಪನವರೇ ಕಣಕ್ಕಿಳಿದ್ರೆ ಕತೆ ಏನು? ಆ ಪರಿಸ್ಥಿತಿಯನ್ನು BY Raghavendra ಅವರು ಯಾವ ರೀತಿ ಎದುರಿಸ್ತಾರೆ? ಈಶ್ವರಪ್ಪ ಬೆಂಬಲಿಗರು ಏನು ಹೇಳ್ತಿದ್ದಾರೆ, ಕಾರ್ಯಕರ್ತರು ಏನು ಹೇಳ್ತಿದ್ದಾರೆ, ಈಶ್ವರಪ್ಪನವರ ನಿಲುವೇನಾಗಿರುತ್ತೆ? ಲೋಕಸಭಾ ಚುನಾವಣೆ ಅಂದಾಗ ಮೋದಿ ನಾಯಕತ್ವ ಬೇಕು ಅಂತ ಹೇಳೋರು ಇವರೇ, ಆದರೆ ಮೋದಿ ನಾಯಕತ್ವ ಬೇಕು ಅಂತ ಹೇಳಿದ್ರೆ ಗೆಲ್ಲೋ ಅಭ್ಯರ್ಥಿ ಬೇಕು, ಗೆಲ್ಲೋ ಅಭ್ಯರ್ಥಿ ಬೇಕು ಅಂತ ಹೇಳಿದ್ರೆ ಯಾವ ಪಕ್ಷದಿಂದ, ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ನೋಡ್ತಾ ಹೋಗೋದಾದರೆ ಈ ಒಳಬೇದಿಯನ್ನು ಬೇಗುದಿಯನ್ನು ಯಾವ ರೀತಿ ನಿಭಾಯಿಸ್ತಾರೆ ಕಾದು ನೋಡಬೇಕಾಗತ್ತೆ. ಮತ್ತೆ ನಮ್ಮ ಸಂಪರ್ಕಕ್ಕೆ ಜನಾರ್ದನ್ ಸಿಕ್ಕಿದ್ದಾರೆ. Janardhan, please continue.
Eshwarappa ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಟಿಕೆಟ್ ಅನ್ನ ತ್ಯಾಗ ಮಾಡಿ ಪ್ರಧಾನಿ ಮೋದಿಯಿಂದ ಕೂಡ ಮೆಚ್ಚುಗೆಯನ್ನ ಪಡ್ಕೊಂಡಿದ್ರು. ಆದ್ರೆ ಆ ನಂತರದಲ್ಲಿ ಅವರಿಗೆ ಹಾವೇರಿಯಲ್ಲಿ ತನ್ನ ಮಗನಿಗೆ ಲೋಕಸಭಾ ಟಿಕೆಟ್ ಸಿಕ್ಕೇ ಸಿಗತ್ತೆ ಅನ್ನೋಂಥ ವಿಶ್ವಾಸ ಇತ್ತು. ಆದ್ರೆ ಆ ಟಿಕೆಟ್ ಫೈಟ್ ನಲ್ಲಿ ಬಸವರಾಜ ಬೊಮ್ಮಾಯಿ ಅವರಿಗೆ ಅಲ್ಲಿ ಅವಕಾಶವನ್ನು ಮಾಡಿಕೊಡ್ಲಾಗಿದೆ. ಒಂದಷ್ಟು ಜಾತಿ ಸಮೀಕರಣ ಲೆಕ್ಕಾಚಾರದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದೆ. ಅಲ್ಲಿ ಕಾಂತೇಶ್ ಅವರಿಗೆ ಟಿಕೆಟ್ ತಪ್ಪಿರುವಂತಹ ಹಿನ್ನೆಲೆಯಲ್ಲಿ ಈಶ್ವರಪ್ಪನವರು ತೀವ್ರ ಅಸಮಾಧಾನಗೊಂಡಿದ್ದಾರೆ. ಅವ್ರನ್ನ ಸಮಾಧಾನ ಪಡಿಸುವಂತ ಪ್ರಯತ್ನ ಒಂದಷ್ಟು ನಾಯಕರು ಮಾಡಿದಾಗ್ಯೂ ಸಹಿತ ಅವರು ಸಮಾಧಾನ ಆಗುವಂತ ಲಕ್ಷಣಗಳು ಸದ್ಯಕ್ಕಂತೂ ಕಾಣ್ತಾ ಇಲ್ಲ. ಅವ್ರ ಮಗನಿಗೆ MLC ಮಾಡ್ತೀವಿ ಅನ್ನೋಂಥ ಮಾತುಗಳು ಕೇಳ್ಬಂತು, ಯಡಿಯೂರಪ್ಪನವರೇ ಮಾತನ್ನ ಹೇಳಿದ್ರು. ಆದಾಗ್ಯೂ ಅವರ ಬೆಂಬಲಿಗರೆಲ್ಲರೂ ಕೂಡ ಈಶ್ವರಪ್ಪನವ್ರನ್ನ ಕರೆದು ಒಂದ್ ಸಭೆ ಮಾಡ್ಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡ್ಕೊಂಡಿದ್ದಾರೆ. ಈಶ್ವರಪ್ಪನವರು ಕೂಡ ಆ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. Zee Kannada News ಜೊತೆ ಮಾತಾಡ್ತಾ ಈಶ್ವರಪ್ಪನವರು ಸ್ಪಷ್ಟವಾಗಿ ಹೇಳಿದ್ದಾರೆ, ತನಗೆ ಒತ್ತಡ ಇದೆ, ಬೆಂಬಲಿಗರೆಲ್ಲರೂ ಕೂಡ ಒತ್ತಡ ಹೇರ್ತಾ ಇದ್ದಾರೆ. ಶಿವಮೊಗ್ಗದಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಒತ್ತಡ ಇದೆ. ಹಾವೇರಿಯಲ್ಲಿ ಮಗನಿಗೆ ಅನ್ಯಾಯ ಆಗಿರೋ ಕಾರಣಕ್ಕಾಗಿ ಶಿವಮೊಗ್ಗದಲ್ಲಿ ನೀವು ಸ್ಪರ್ಧೆ ಮಾಡಬೇಕು, ಅದು ಯಡಿಯೂರಪ್ಪನವರ ವಿರುದ್ಧ ರೀತಿಯಲ್ಲಿ, ಅಂದ್ರೆ ಯಡಿಯೂರಪ್ಪನವರ ಪುತ್ರ BY Raghavendra Lok Sabha ಚುನಾವಣೆ ಕಣಕ್ಕಿಳಿತಾರೆ, ಅವ್ರ ವಿರುದ್ಧ ನೀವು ಸ್ಪರ್ಧೆಯನ್ನ ಮಾಡಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನ ಅವ್ರು ಹೇಳಿದ್ದಾರೆ. ಹಾಗಾಗಿ ಸಭೆಯಲ್ಲಿ ಇವತ್ತು ಬಹಳ ಪ್ರಮುಖವಾಗಿ ಚರ್ಚೆ ಆಗೋದು, ನಿಮ್ಗೆ ಆಗಿರುವಂತಹ ಅನ್ಯಾಯಕ್ಕೆ ನೀವು ಇದನ್ನ ಸ್ಪರ್ಧೆ ಮಾಡ್ಲೇಬೇಕಾಗಿದೆ, ಆ ಕಾರಣಕ್ಕಾಗಿ ನೀವೆಲ್ಲ ಸಿದ್ಧತೆಯನ್ನ ಮಾಡ್ಕೊಳ್ಳಿ, ನಾವೆಲ್ಲರೂ ನಿಮ್ ಜೊತೆಗಿರ್ತೀವಿ ಅನ್ನೋ ಮಾತನ್ನ ಎಲ್ಲ ಮುಖಂಡರುಗಳು ಹೇಳ್ಬೋದು. ಆದ್ರೆ ಇಲ್ಲಿ ಯಡಿಯೂರಪ್ಪನವ್ರ ಬೆಂಬಲಿಗರು ಅಂದ್ರೆ ಯಾರೆಲ್ಲ ಭಾಗವಹಿಸ್ತಾರೆ ಅನ್ನೋದು ಬಹಳ ಪ್ರಮುಖ ಆಗತ್ತೆ. ಅಲ್ಲಿ JDS BJP ಮೈತ್ರಿ ಇದೆ, ಹಾಗಾಗಿ JDS ನಾಯಕರು ಇಲ್ಲಿ ಈಶ್ವರಪ್ಪನವ್ರಿಗೆ ಸಪೋರ್ಟ್ ಮಾಡ್ತಾರಾ, ಸ್ಥಳೀಯವಾಗಿ ಬಿಜೆಪಿಯಲ್ಲಿ ಇರುವಂತ ಪ್ರಮುಖ ಮುಖಂಡರು ಬೇರೆ ಯಾರಾದ್ರೂ ಸಪೋರ್ಟ್ ಮಾಡ್ತಾರ ಅನ್ನೋದು ಬಹಳ ಮುಖ್ಯ ಆಗಿದೆ. ಉಳಿದಂತ ಕೆಲವೇ ಕೆಲವರು ನಾಯಕರು ಸಪೋರ್ಟ್ ಮಾಡಿ ಈಶ್ವರಪ್ಪನವರು ಸ್ಪರ್ಧೆ ಮಾಡಿದ್ರೆ ಅಷ್ಟೊಂದು ಪ್ರಭಾವ ಬೀರದೇ ಇರ್ಬೋದು. ಆದ್ರೆ ಒಂದು ದೊಡ್ಡ ಮಟ್ಟದಲ್ಲಿಯೇ ಅವರಿಗೆ ಬೆಂಬಲ ಸಿಕ್ಕಿತು ಅಂತ ಆದ್ರೆ ಈಶ್ವರಪ್ಪನವರು ಕಣಕ್ಕಿಳಿದ್ರೆ ಈಶ್ವರಪ್ಪನವರಲ್ಲಿ ಗೆಲ್ತಾರೋ ಬಿಡ್ತಾರೋ ಓಟನ್ನು ಹೊಡೆಯೋದಂತೂ ಪಕ್ಕ ಆಗತ್ತೆ. ಇದು ರಾಘವೇಂದ್ರ ಅವರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಹಿನ್ನಡೆ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಈಶ್ವರಪ್ಪನವರು ಸ್ಪರ್ಧೆ ಮಾಡಿದ್ರು ಅಂದ್ರೆ ಅವ್ರಿಗೆ ಸಿಗುವಂತ ಓಟ್ಗಳು ಬಿಜೆಪಿ ಓಟ್ಗಳೇ ಆಗಿರ್ತವೆ. ಈಡಿಗ ಓಟ್ಗಳೇನಾದ್ರೂ ಡಿವೈಡ್ ಆಯ್ತು ಅಂತ ಆದ್ರೆ ಶಿವಮೊಗ್ಗದಲ್ಲಿ ಅದು ಕಾಂಗ್ರೆಸ್ನ ಅಭ್ಯರ್ಥಿ ಆಗಂತ ಗೀತಾ ಶಿವರಾಜ್ ಕುಮಾರ್ಗೆ ಬಹಳ ಪ್ಲಸ್ ಆಗತ್ತೆ, BY Raghavendra ಅವರಿಗೆ ಬಹಳ ದೊಡ್ಡ ಹಿನ್ನಡೆ ಆಗತ್ತೆ. ಆ ಕಾರಣಕ್ಕಾಗಿನೇ ಈಶ್ವರಪ್ಪನವ್ರ ಮೇಲೆ ಅಲ್ಲಿ ಒತ್ತಡವನ್ನ ಹೇರ್ತಾ ಇದ್ದಾರೆ. ಶತಾಯಗತಾಯ ನೀವು ಸ್ಪರ್ಧೆ ಮಾಡ್ಲೇಬೇಕು, ಯಾವುದೇ ಕಾರಣಕ್ಕೂ ಕೂಡ ಹಿಂದೇಟು ಹಾಕಬೇಡಿ ಅನ್ನೋಂಥ ಒತ್ತಡವನ್ನ ಈಗಾಗಲೇ ಅವ್ರ ಮೇಲೆ ಶುರು ಮಾಡಿದ್ದಾರೆ. ಇದರ ನಡುವೆಯಲ್ಲಿ ಅವರನ್ನ ಮಾತುಕತೆಯನ್ನು ಮಾಡಿಸಿ ಅವ್ರ ಜೊತೆಯಲ್ಲಿ ಮಾತಾಡಿ ಅವರ ಅಸಮಾಧಾನವನ್ನ ಶಮನ ಮಾಡುವಂತ ಪ್ರಯತ್ನವನ್ನ ವಿಜೇಂದ್ರ ಆಗ್ಲಿ ಅಥವಾ ಯಡಿಯೂರಪ್ಪನವರಾಗ್ಲಿ ಅಥವಾ ಕೇಂದ್ರದ ನಾಯಕರು ಯಾರಾದ್ರೂ ಮಾಡ್ತಾರಾ, ಅದಕ್ಕೆ ಅವರು ಒಪ್ತಾರಾ ಅನ್ನೋದು ಬಹಳ ಕುತೂಹಲ ಆಗಿದೆ. ಇವತ್ತು ಸಂಜೆ 5 ಗಂಟೆಗೆ ಸಭೆ ಇರೋದು. ನಮ್ ಜೊತೆ ಮಾತಾಡ್ತಾ ಈಶ್ವರಪ್ಪನವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಸಭೆಯಲ್ಲಿ ನಾನು ಪಾಲ್ಗೊಳ್ತೀನಿ, ಅಲ್ಲಿ ತೀರ್ಮಾನವನ್ನ ಮಾಡ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಬೆಂಬಲಿಗರ ಒತ್ತಡ ಎಷ್ಟರ ಮಟ್ಟಿಗಿದೆ ಮತ್ತು ಎಷ್ಟು ಮಟ್ಟಿಗೆ ಎಷ್ಟು ಜನ ಸಂಖ್ಯೆಯಲ್ಲಿ ಸಪೋರ್ಟ್ ಅವರಿಗೆ ಸಿಗತ್ತೆ ಅನ್ನೋದ್ರ ಮೇಲೆ ಲೆಕ್ಕಾಚಾರದ ಮೇಲೆ ಅವರು ತಮ್ಮ ನಿರ್ಧಾರವನ್ನ ಮಾಡ್ಲಿಕ್ಕಿದ್ದಾರೆ. ಅವ್ರನ್ನ ಮುಂದೆ ಸ್ಪರ್ಧೆ ಮಾಡ್ತಾರ ಬಿಡ್ತಾರೋ ಅಷ್ಟ್ರ ಒಳಗಡೆನೆ ಅವ್ರನ್ನ ಸಮಾಧಾನ ಪಡಿಸುವಂತ ಪ್ರಯತ್ನಕ್ಕೆ ಈಗ ಯಡಿಯೂರಪ್ಪನವ್ರು ಮುಂದಾಗ್ತಾರಾ ಅನ್ನೋದು ಕೂಡ ಬಹಳ ಕುತೂಹಲ. ಯಾಕಂದ್ರೆ ಮೋದಿ ಅವರೇ ಅವರಿಗೆ ಫೋನ್ ಮಾಡಿ ಕಳೆದ ಬಾರಿ ಚುನಾವಣೆಯಲ್ಲಿ ನೀವು ಸ್ಪರ್ಧೆ ಮಾಡದೇ ಇರೋದಕ್ಕೆ ಅಭಿನಂದನೆಗಳು ಅಂತ ಹೇಳಿ ಪತ್ರವನ್ನು ಕೂಡ ಬರೆದಿದ್ರು, ಫೋನ್ ಮಾಡಿ ಅಭಿನಂದನೆ ಕೂಡ ಹೇಳಿದ್ರು, ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ರು. ಆದ್ರೆ ಈಗ ಅಸಮಾಧಾನ ಆಗಿರುವಂತಹ ಹಿನ್ನೆಲೆಯಲ್ಲಿ ಬಿಜೆಪಿ ಹೈಕಮಾಂಡ್ ನಾಯಕರು ಯಾರಾದ್ರೂ ಅವ್ರನ್ನ ಸಂಪರ್ಕ ಮಾಡ್ತಾರ, ಅವ್ರನ್ನ ಮನವೊಲಿಸುವಂತ ಪ್ರಯತ್ನ ಮಾಡ್ತಾರ ಅನ್ನೋದು ಬಹಳ ಕುತೂಹಲ ಆಗಿದೆ. ಇವತ್ತು ಸಂಜೆ ನಡೆಯುವಂತಹ ಸಭೆ ಅಂತೂ ಬಹಳ ಮಹತ್ವ ಪಡ್ಕೊಂಡಿದೆ. ಈಶ್ವರಪ್ಪನವರ ಸ್ಪರ್ಧೆ ಮಾಡಿದ್ರು ಅಂತಂದ್ರೆ ಬಿಜೆಪಿಗೆ ಇದು ದೊಡ್ಡ ಹಿನ್ನಡೆ ಆಗತ್ತೆ, ಬಂಡಾಯದ ಬಾವುಟ ಅಲ್ಲಿ ನೆಟ್ಟಾಗಿ ಆಗತ್ತೆ. ಅದರಲ್ಲೂ ಯಡಿಯೂರಪ್ಪ ಮತ್ತು ಈಶ್ವರಪ್ಪ ಅಂತಂದ್ರೆ ಒಂದು ಕಾಲದಲ್ಲಿ ಅತ್ಯಂತ ಆತ್ಮೀಯ ಗೆಳೆಯರು, ಅವರ ನಡುವೆನೇ ಈಗ ಬಿರುಕು ಮೂಡಿದೆ ಅಂತಂದಾಗ ಅಲ್ಲಿ ಶಿವಮೊಗ್ಗದಲ್ಲಿ ಬಿಜೆಪಿಯ ಭದ್ರಕೋಟೆಯಲ್ಲಿ ದೊಡ್ಡ ಬಿರುಕುಂಟಾಗಿದೆ ಅನ್ನೋದು ಸ್ಪಷ್ಟ ಆಗತ್ತೆ. ಒಳ ಏಟನ್ನ ಯಾರೆಲ್ಲ ಕೊಡ್ತಾರೆ ಅನ್ನೋದು ಬಹಳ ಪ್ರಮುಖ ಆಗುತ್ತೆ. ಯಾಕಂದ್ರೆ ಮೇಲ್ನೋಟಕ್ಕೆ ಇಲ್ಲಿ ಸಪೋರ್ಟ್ ಮಾಡದೇ ಇರ್ಬೋದು ಯಾವುದೇ ಶಾಸಕರು ಅಥವಾ ಮಾಜಿ ಶಾಸಕರುಗಳು, ಒಳಗೊಳಗೆ ಅವರಿಗೆ ಸಪೋರ್ಟ್ ಮಾಡ್ಲಿಕ್ಕೆ ನಿಂತರು ಅಂತಾದ್ರೆ ಭದ್ರಾವತಿಯಲ್ಲಿ ಬಿಜೆಪಿಗೆ ಒಳ್ಳೆ ಸಪೋರ್ಟ್ ಸಿಗತ್ತೆ ಪ್ರತಿ ಬಾರಿಯೂ ಸಹಿತ. ಶಿವಮೊಗ್ಗ ಕೇಂದ್ರದ ಲೋಕಸಭಾ ಕ್ಷೇತ್ರದಲ್ಲೂ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಬಿಜೆಪಿಗೆ ಯಾವತ್ತೂ ಸಪೋರ್ಟ್ ಇದೆ ದೊಡ್ಡ ಮಟ್ಟದಲ್ಲಿ. ಈಶ್ವರಪ್ಪನವರಿಗೆ ಅಲ್ಲಿ ಮೊದಲಿಂದನೂ ಕೂಡ ಭದ್ರಕೋಟೆ ಅದು ಸಿಟಿಯಲ್ಲಿ, ಅಲ್ಲಿಯೇ ಬಿಜೆಪಿಗೆ ಹಿನ್ನಡೆ ಆಯ್ತು ಅಂತಾದ್ರೆ ದೊಡ್ಡ ಮಟ್ಟದ ತಿರುವನ್ನ ಪಡ್ಕೊಳ್ಳುತ್ತೆ. ಈ ಕಾರಣಕ್ಕಾಗಿ ಬಿಜೆಪಿ ನಾಯಕರು ಈಗ ಎಷ್ಟರ ಮಟ್ಟಿಗೆ ಎಚ್ಚರಿಕೆಯಿಂದ ಈ ಸಮಸ್ಯೆಯನ್ನ ಪರಿಹರಿಸ್ತಾರೆ ಅನ್ನೋದು ಕುತೂಹಲ ಆಗಿದೆ. ಅದರ ನಡುವೆಯಲ್ಲಿ ಈಶ್ವರಪ್ಪನವರ ಸಂಜೆಯ ಸಭೆ ಕೂಡ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ಇವತ್ತು ಸಂಜೆನೆ ಅವರು ತಮ್ಮ ನಿರ್ಧಾರವನ್ನ ಪ್ರಕಟಿಸುವಂತ ಸಾಧ್ಯತೆ ಕೂಡ ಇದೆ. Divyashree.
Right Janardhan, thank you ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.